ತಾಯಿ ಕಟೀಲೇಶ್ವರಿ, ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಸ್ವಾಮಿ ಹಾಗೂ ಸ್ಥಳದ ಕಿನ್ನಿಮಾಣಿ ಪೂಮಾಣಿ ಹಾಗೂ ಸುಬ್ರಹ್ಮಣ್ಯ ದೇವರನ್ನು ಪ್ರಾರ್ಥಿಸಿ, ವೇದಿಕೆಯಲ್ಲಿರುವ ಆಡಳಿತ ಮುಖ್ಯಸ್ಥರ ಪಾದಕ್ಕೆ ನಮಿಸಿ, ಲಕ್ಷ್ಮೀನಾರಾಯಣಗಳೇ, ಅಡಿಗರೆ ಹಾಗೂ ನಮ್ಮ ಎಲ್ಲ ಬಂಧುಗಳೇ, ಸಮಸ್ತ ಈ ದೇವಸ್ಥಾನದ ಭಜಕ ಬಂದಿದ್ದವರೇ, ಇಷ್ಟು ದೊಡ್ಡ ಸಭೆಯನ್ನು ನೋಡುವಾಗ ಮನಸ್ಸು ತುಂಬಿ ಬರ್ತಾ ಇದೆ. ನೀವೆಲ್ಲರೂ ಈ ದೇವಸ್ಥಾನದ ಭಜಕರಾಗಿ, ಯಕ್ಷಗಾನದ ಕಲಾಭಿಮಾನಿಗಳಾಗಿ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ನಮ್ಮನ್ನೆಲ್ಲ ಹುರಿದುಂಬಿಸಲಿಕ್ಕೆ ಸೇರಿದ್ದೀರಿ. ನಿಮ್ಮ ಈ ಕಲಾ ರಸಿಕತೆಯನ್ನು ಅಥವಾ ನೀವು ಆಸ್ವಾದಿಸುವ ಈ ಸಂತೋಷವನ್ನು ನಾವು ನಿರಾಸೆ ಮಾಡಲ್ಲ, ಹೆಚ್ಚು ಹೊತ್ತು ತಗೊಳ್ಳಲ್ಲ. ಮುಕ್ತೇಶ್ವರರು ಹೇಳಿದರು 2 ವರ್ಷಕ್ಕಿಂತ ಮುಂಚೆ ಅವರ ಬಾಯಿಂದ ಬಂದಂಥ ವಾಕ್ಯ ಅದು ಈ ಸುಬ್ರಹ್ಮಣ್ಯನ ವೇದಿಕೆಯಲ್ಲಿ ಬಂದಿತ್ತು. ಬ್ರಹ್ಮಕಲಶೋತ್ಸವಕ್ಕೆ ನಮಗೊಂದು ಇಲ್ಲಿ ನಿಮ್ಮದು ಮತ್ತೊಂದು ಯಕ್ಷಗಾನ ಸೇವೆ ಆಗಬೇಕು ಅಂತ ಅವರ ಬಾಯಲ್ಲಿ ಬಂದದ್ದು, ಸುಬ್ರಹ್ಮಣ್ಯನ ವೇದಿಕೆಯಲ್ಲಿ ಬಂದದ್ದನ್ನು ಸುಬ್ರಹ್ಮಣ್ಯ ನೆರವೇರಿಸಿ ನೆರವೇರಿಸ್ತಾನೆ. ಅದು ನಾವು ಯಾರು, ನಾವು ಬಂದದ್ದು ಅಲ್ಲ, ಅವನಿಗೆ ಅವರ ಕರೆಸ್ಕೊಳ್ತಾನೆ ಅಷ್ಟೇ. ಈ ಇಲ್ಲಿಯ ದೇವರು ಸುಬ್ರಹ್ಮಣ್ಯನೇ, ನಾವು ಆರಾಧಿಸುವುದು ಸುಬ್ರಹ್ಮಣ್ಯನನ್ನೇ. ಆ ಇಬ್ಬರ ಜೊತೆಗೆ ತಾಯಿ ದುರ್ಗೆಯ ಆರಾಧನೆ, ದುರ್ಗಾ ಮಾತೆಯ ಆರಾಧನೆ ನಡೀತಾ ಇದೆ. ಮತ್ತೊಂದು ವಾಕ್ಯವನ್ನು ಹೇಳಿದ್ರು, ಇದು ಯಾರ ಪುಣ್ಯವೋ, ಅವರ ಪುಣ್ಯವೋ, ನಿಮ್ಮ ಪುಣ್ಯವೋ, ನನ್ನ ಪುಣ್ಯವೋ ಅಂತ. ನಿಮ್ಮ ಯಾರ ಪುಣ್ಯವಲ್ಲ, ನನ್ನ ಪುಣ್ಯ ಇದು. ನಾನಿಲ್ಲಿ ಇವತ್ತು ಬ್ರಹ್ಮಕಲಶೋತ್ಸವದ ದಿವಸ ನಾನು ಇಲ್ಲಿ ಬರಬೇಕಿದ್ರೆ ಇದು ನನಗೆ ಸಿಕ್ಕಿದಂಥ ಪುಣ್ಯ ಎಂಬುದಾಗಿ ನಾನು ಭಾವಿಸ್ತೇನೆ. ಇದು ನನ್ನ ಪುಣ್ಯದಿಂದ ನಾನು ಬಂದಿದ್ದೇನೆ ಎಂಬುದಾಗಿ ನಾನು ಭಾವಿಸ್ತೇನೆ. ಅದಕ್ಕೆ ಕಾರಣೀಕೃತರಾದ ಎಲ್ಲ ನಮ್ಮ ಬಂಧುಗಳಿಗೆ, ನಿಮಗೆ ಎಲ್ಲ ಕಲಾಭಿಮಾನಿಗಳಿಗೆ ನಾನು ಪೂರಕವಾದ ಅಭಿನಂದನೆಗಳನ್ನು ಅರ್ಪಿಸ್ತಾ ಇದ್ದೇನೆ. ಯಾವುದಕ್ಕಾದರೂ ಒಂದು ದೇವರು ಒಂದು ನಿಮಿತ್ತವಾಗಿ ಒಬ್ಬರನ್ನು ನೇಮಕ ಮಾಡ್ತಾರೆ. ಅಣ್ಣ ಹೇಳಿದರು, ಇದು ನನಗೆ ಸಲ್ಲಬೇಕಾದ ಸನ್ಮಾನ ಅಲ್ಲ ಅಂತ. ಅವರ ಇಡೀ ಗ್ರಾಮದ ಬಂಧುಗಳಿಗೆ, ಇದಕ್ಕಾಗಿ ದುಡಿದಂತಹ ಎಲ್ಲ ಭಜಕರಿಗೆ ಆ ಸನ್ಮಾನವನ್ನು ಅರ್ಪಿಸಿದ್ರು. ಅದು ಸತ್ಯವೇ. ನಿಮ್ಮೆಲ್ಲರ ಸಹಕಾರದಿಂದ ಇದು ಆಗಿದೆ, ಹೌದು. ಆದರೆ ಎಲ್ಲರನ್ನು ವೇದಿಕೆ ಕರೆದು ನಮಗೆ ಮಾಡಲಿಕ್ಕಾಗಲ್ಲ. ನಿಮ್ಮೆಲ್ಲರ ಪರವಾಗಿ ಆ ದ್ಯೋತಕವಾಗಿ ನಮ್ಮ ಹಿರಿಯರಿಗೆ, ಅಣ್ಣನಿಗೆ ನಾವು ಮಾಡಿದ್ದೇವೆ. ಆ ಗೌರವವನ್ನು ತಾವುಗಳು ಸ್ವೀಕರಿಸಿದ್ದೀರಿ, ಅದಕ್ಕೆ ತುಂಬ ಸಂತೋಷ ಆಯಿತು. ನಿಮಗೆ ಗೌರವ ಮಾಡುವಷ್ಟು ದೊಡ್ಡ ವ್ಯಕ್ತಿಗಳು ನಾವು ಅಲ್ಲ, ಆದರೆ ನಮ್ಮ ಒಂದು ಕರ್ತವ್ಯವನ್ನು ನಿಟ್ಟಿನಲ್ಲಿ ಮಾಡಿದ್ದೇವೆ. ಎರಡನೇ ವಿಷಯ ಏನು ಅಂತ ಹೇಳಿದರೆ, ಇವತ್ತಿಗೆ ಆಡಳಿತ ಮೊಕ್ತೇಸರೊತ್ತಿಗೆಯನ್ನು ವಹಿಸುವರು 25 ವರ್ಷ ಆಯ್ತಂತೆ. 25ನೇ ವರ್ಷದ ಇವತ್ತಿಗೆ 25 ವರ್ಷ, ಒಂದು ಜೋರಾದ ಕೈಚಪ್ಪಾಳೆ ಸಲ್ಲಲೇಬೇಕು.
ಇದೆಲ್ಲ ದೇವರು ನೇಮಕ ಮಾಡಿ ಕಳಿಸುವಂಥ ಒಂದೊಂದು ವ್ಯಕ್ತಿಗಳು. ನಾವೆಲ್ಲರೂ ನಿಮಿತ್ತ ಮಾತ್ರ, ಅದಕ್ಕೆ ಅವರು ಮಾಡಿಕೊಂಡು ಹೋಗ್ತಾರೆ. ಹಾಗಾಗಿ ಅವರ ಇನ್ನಷ್ಟು ಜೀವನ ಸುಖಮಯವಾಗಲಿ, ಇನ್ನಷ್ಟು ದೈವ ದೇವರುಗಳ ಕೆಲಸ ಮಾಡುವಂಥ ಸೌಭಾಗ್ಯವನ್ನು, ಆರೋಗ್ಯವನ್ನು ಅವರಿಗೆ ಕರುಣಿಸಲಿ ಎಂಬುದಾಗಿ ನಾವೆಲ್ಲರೂ ಬೇಡೋಣ. ಅದರ ಜೊತೆಗೆ ಬ್ರಹ್ಮಕಲಶೋತ್ಸವದ ಅಧ್ಯಕ್ಷರು ಲಕ್ಷ್ಮೀನಾರಾಯಣ ರಾಯಗಳು ಇದ್ದಾರೆ. ಅವರಿಗೂ ಒಂದು ದೊಡ್ಡ ಭಾಗ್ಯ ಸಿಕ್ಕಿದೆ ನೋಡಿ. ಬ್ರಹ್ಮಕಲಶೋತ್ಸವದ ಒಂದು ಅಧ್ಯಕ್ಷ ಸ್ಥಾನ ಅಂತ ಹೇಳಿದ್ರೆ ಅದು ಸಾಮಾನ್ಯವಾದಂತಲ್ಲ, ಅದು ನಮ್ಮ ಸಾಧನೆಯಿಂದ ಬರುವಂಥದ್ದಲ್ಲ. ಹಿರಿಯವರು ಎಷ್ಟೋ ಜನ್ಮದಿಂದ ಮಾಡಿದಂಥ ಪುಣ್ಯ, ಆ ಪುಣ್ಯದ ಫಲದಿಂದ ಒಬ್ಬೊಬ್ಬರಿಗೆ ಸಿಕ್ಕುತ್ತದೆ. ಆ ಪುಣ್ಯ ಅಣ್ಣನಿಗೆ ಸಿಕ್ಕಿದೆ. ನಿಮ್ಮ ಉಪಸ್ಥಿತಿಯನ್ನು ಕೂಡ ನಾವು ಹೃತ್ಪೂರ್ವಕವಾಗಿ ಗೌರವಿಸಿ ನಿಮ್ಮನ್ನು ಕೂಡ ವಂದಿಸಿ, ಅಡಿಗರ ಬಗ್ಗೆ ಹೇಳಬೇಕಾಗಿಲ್ಲ, ನಮ್ಮವರೇ. 2 ವರ್ಷಕ್ಕಿಂತ ಮುಂಚೆ ಇಲ್ಲಿ ಯಕ್ಷಗಾನ ಅವರೇ ಒಂದು ಆಡಿಸಿ ಎಲ್ರಿಗೂ ಗೌರವವನ್ನು ಮಾಡಿದ್ದಾರೆ ಅವರು. ಅವರ ಮಕ್ಕಳು ಎಲ್ಲರೂ ನಮ್ಮ ಜೊತೆ ಇರುವಂಥವರೇ, ಅವರ ಮನೆಯವರೆಲ್ಲರೂ. ಆದ ಕಾರಣ ಅಡಿಗರ ಉಪಸ್ಥಿತಿಯನ್ನು ಕೂಡ ಗೌರವಿಸಿ ಎಲ್ಲ ಬಂಧುಗಳಿಗೆ ವಂದಿಸಿ ಮತ್ತೊಮ್ಮೆ ಮಗದೊಮ್ಮೆ ಸುಬ್ರಹ್ಮಣ್ಯ ಯಾವ ವರ್ಷ ಇನ್ನೊಮ್ಮೆ ಕರೆಸಿಕೊಳ್ತಾನಂತ ನೋಡುವ. ನಿಮಗೆ ಆ ಭಾಗ್ಯ ನಮಗೆ ಸಿಗಲಿ, ನೋಡುವಂಥ ಭಾಗ್ಯ ನಿಮಗೂ ಸಿಗಲಿ ಎಂಬುದಾಗಿ ಆಶಿಸ್ತಾ ಹಾರೈಸುತ್ತಾ ಈ ದಿನವನ್ನು ಮೊದಲು ನಾನು ಬೇರೆ ಕೊಟ್ಟಿದ್ದೆ. ಹಾಗೆ ಮತ್ತೆ ಅಡಿಗರು ಹೇಳಿದ್ರೆ ಇಲ್ಲ ಇಲ್ಲ 21ಕ್ಕೆ ನಮಗೆ ಆಗಲೇಬೇಕು ಅಂತ ಮತ್ತೆ ಏನೋ ಅಡ್ಜಸ್ಟ್ ಮಾಡಿ ಅವರಿಗೆ ವ್ಯವಸ್ಥೆ ಮಾಡಿ ಮತ್ತೆ ಈ ಡೇಟನ್ನು ಅವರಿಗೆ ಕೊಟ್ಟೆ. ಅದೇ ಹಾಗೆ ಹೇಳಿದಾಗೆ ಸುಬ್ರಹ್ಮಣ್ಯನಿಗೆ ಇಲ್ಲಿ ಬರಲಿಕ್ಕೆ ಒಂದು ಆಸೆ ಇತ್ತು, ಹಾಗಾಗಿ ಬಂದಿದ್ದಾರೆ. ನಿಮ್ಮೆಲ್ಲರ ಪ್ರೀತಿ ನಮ್ಮ ಮೇಲೆ ಇರಲಿ ಎಂಬುದಾಗಿ ಹಾರೈಸುತ್ತಾ ಆಶಿಸುತ್ತಾ ಅವಕಾಶಕ್ಕಾಗಿ ವಂದಿಸ್ತೇನೆ. ನಮಸ್ಕಾರ.